ಗನ್ ಬಂದಾಯ್ತು, ಶೂಟ್ ಮಾಡ್ಬಿಡೋಣವಾ? ಮೇಡಮ್ ಬೇಡ ಮೇಡಮ್, ಗಾಡಿ ವಾಶ್ ಮಾಡ್ಕೊಟ್ಲಾ?
ಸರ್ ಬೈಕ್
ಇಲ್ಲೇ ಸೈಡ್ಗೆ ಹಾಕಿ, ಇಲ್ಲೇ ಸೈಡ್ಗೆ ಹಾಕಿ, ಇಲ್ಲೇ ಸರ್.
ಎರಡು ನಿಮಿಷಕ್ಕಿಂತ ಬೇಕಾ?
ಇಲ್ಲ ಸರ್,
ಆಯ್ತು, ಐದು ನಿಮಿಷ ತಗೊಳ್ಳಿ ಸರ್, ಏನಾಗುತ್ತೆ? ಐದು ನಿಮಿಷ ಟೈಮ್ ಇಲ್ವಾ ನಿಮ್ ಬೈಕು ಕಾರ್ ವಾಶ್ ಮಾಡೋದಕ್ಕೆ?
ಹೌದು ಹಾಕಿ ಫೋಮು.
ಸೆಕೆಂಡ್ಸ್ ಅಲ್ಲಿ ಗಾಡ ಗಾಡ ಫೋಮು ನೋಡಿ, ಇನ್ ಸೆಕೆಂಡ್ಸ್.
ಹ್ಞೂ
ಈ ಕಡೆ ಬನ್ನಿ ಸರ್, ಈ ಕಡೆಯಿಂದ ತೋರ್ಸ್ಕೊಂಡ್ ಬನ್ನಿ ನಮ್ಮ ವೀಕ್ಷಕರಿಗೆ. ಇನ್ ಸೆಕೆಂಡ್ಸ್ ಸರ್. ಅವಾಗಲೇ ವಾಟರ್ ವಾಶ್ ಒಂದ್ ನಿಮಿಷ, ಫೋಮ್ ವಾಶ್ ಒಂದು ತರ್ಟಿ ಸೆಕೆಂಡ್ಸ್.
ಹ್ಞೂ
ಆಮಾಗ ಮನೇಲೇನೆ ದಿನಾ ತೊಳ್ಕೊಬೋದು, ನಿಮ್ ಸಮಾಧಾನ ಆಗಷ್ಟು.
ನಮ್ಮ ಹತ್ರ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತಿಂದ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತವರೆಗೂ ಡೊಮೆಸ್ಟಿಕ್ ಮಾಡೆಲ್ಸ್ ಇದೆ. ಬರೀ ಮಷಿನ್ ಅಲ್ಲ, ಈ ಮಷಿನ್ ಜೊತೆಗೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋ ಅಷ್ಟು ಆಕ್ಸೆಸರೀಸ್ನು ಮಷಿನ್ ಜೊತೆಗೇನೆ ಬರುತ್ತೆ. ಆನ್ಲೈನಲ್ಲಾದ್ರೂ ನೋಡಿ, ಆಫ್ಲೈನಲ್ಲಾದ್ರೂ ನೋಡಿ, ಗೂಗಲಲ್ಲಾದ್ರೂ ನೋಡಿ, ನಾವು ಕೊಡೋ ಪ್ರೈಸು, ಕ್ವಾಲಿಟಿ, ವ್ಯಾರಂಟಿ, ಗ್ಯಾರಂಟಿ ಯಾರು ಕೊಡೋಕ್ಕಾಗಲ್ಲ ಆ್ಯಂಡ್ ಯಾರು ಕೂಡ ಮ್ಯಾಚ್ ಮಾಡೋಕ್ಕೂ ಆಗಲ್ಲ. ವಿಡಿಯೋ ನೋಡಿದ್ರೆ ಗೊತ್ತಾಗಲ್ಲ ಸರ್. ಬನ್ನಿ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ, ಡೆಮೋ ನೋಡಿ, ಆಮೇಲೆ ನೀವು ಪರ್ಚೇಸ್ ಮಾಡಿ ಸರ್. ಯಾರು ಕೊಡೋಕ್ಕಾಗದೇ ಇರೋ ಪ್ರೈಸಿಗೆ ನಾವು ಕೊಡ್ತಾ ಇದೀವಿ. ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಐದೂವರೆ ಸಾವಿರ, ಆರು ಸಾವಿರ, ಆರೂವರೆ ಸಾವಿರ, ಏಳು ಸಾವಿರ. ಹೇಳೋದೊಂದು ಪ್ರೈಸ್ ಆದರೆ ಕೊಡೋದೊಂದು ಪ್ರೈಸ್ ಅಲ್ಲ. ಸ್ಕ್ರೀನ್ಶಾಟ್ ತೊಗೊಂಬನ್ನಿ, ಯಾವ ಮಷಿನ್ಗೆ ಏನು ಪ್ರೈಸ್ ಹೇಳಿರ್ತೀವಿ ಅದೇ ಪ್ರೈಸೇ ಕೊಡೋದು ಸರ್.
ನಿಮಗೋಸ್ಕರ ಇವತ್ತು ನಾನು ಬೇರೆ ಕಡೆ ಬಂದಿದ್ದೀನಿ ಅಂತ ಹೇಳ್ಬೋದು sir. Used car, used bike ನೋಡಿ ನೋಡಿ ಬೇಜಾರಾಗಿದೆ ಸರ್. ಬೇರೆ ಕಂಟೆಂಟ್ ಮಾಡಿ ಅನ್ನೋರಿಗೆ ಈ ಕಂಟೆಂಟ್ ಅಂತ ಹೇಳ್ಬೋದು. ಏನ್ ಸರ್ ಇದು ಡಂಬಲ್ಸಾ? ಡಂಬಲ್ಸ್ ಅಲ್ಲ ಸರ್, ಪ್ರೆಷರ್ ವಾಷರು. ನಿಮ್ಮ ಮನೇಲಿ ಬೈಕ್ ಇರುತ್ತೆ, ಕಾರ್ ಇರುತ್ತೆ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದೀನಿ ಸರ್. ಎಲ್ಲಿ ಬಂದಿದ್ದೀನಿ ಇವತ್ತು?
Bengaluru Nagarbhavi Lahari Industrial Machineries, Bande Maramma bus stop ಹಿಂದೆ ರೋಡು, ನಮ್ಮೂರ ತಿಂಡಿಯಿಂದ ಎರಡು ನಿಮಿಷ, ಇಲ್ಲ ನಾಗರಬಾವಿ ಸರ್ಕಲ್ ಇಂದ ಕೇವಲ ಐದು ನಿಮಿಷ ಅಷ್ಟೇ ಸರ್.
Address ಹೇಳ್ಬಿಡಿ.
ಬನ್ನಿ, ಏರೋಪ್ಲೇನ್ ತೊಳ್ಕೊಂಬಿಡಿ, ಟ್ರೈನ್ ತೊಳ್ಕೊಂಬಿಡಿ, ಸುಳ್ಳು.
ಹ್ಞೂ ಹ್ಞೂ
ಇದೆಲ್ಲ domestic models.
Okay
Domestic models ಅಂದ್ರೆ ಮನೆ ಯೂಸ್ಗೆ ಇರಂತ ಮಷಿನರೀಸ್ ಇದೆಲ್ಲ ಸರ್. ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರಿವೀಲೇ ಮಾಡ್ಬಿಡ್ತೀನಿ ಪ್ರೈಸ್ ಡೈರೆಕ್ಟ್ ಆಗಿ.
ಓಕೆ
ಕೇವಲ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಜೊತೆಗೆ ಎಲ್ಲ ಆಕ್ಸೆಸರೀಸು ಬರುತ್ತೆ ಈ ಮಿಷಿನ್ ಅಲ್ಲಿ, ಯಾವುದೂ ಸಪರೇಟ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್.
ಓಕೆ ಹ್ಞೂ
ಡೊಮೆಸ್ಟಿಕ್ ಮಾಡೆಲ್ಸ್ ಅಂತ ಹೇಳಿದಾಗ ನೋಡಿ, ಇದು one of the basic machine machine ಇದು. ಈ ಮಷೀನ್ ಅಲ್ಲಿ ನಿಮ್ಮ ಹತ್ರ ಒಂದೆರಡು ಕಾ ಒಂದೆರಡು ಬೈಕ್ ಇದೆ, ಒಂದ್ ಕಾರ್ ಇದೆ, ಈಸಿಯಾಗಿ ತಗೊಂಡೋಗಿ ಸರ್.
ಓಕೆ ಹ್ಞೂ
ಈ ಪ್ರೆಷರ್ ಸಾಕಾಗುತ್ತೆ ನಿಮ್ಗೆ.
ಓಕೆ
ಏನಕ್ಕೆ? ಎರಡು ಬೈಕು ಒಂದ್ ಕಾರು ಆರಾಮಾಗಿ ಆಗೋಗುತ್ತೆ. ಇದ್ರಲ್ಲಿ ಟ್ರೈನ್ ತೊಳೆದು ಬಿಡಿ, ಏರೋಪ್ಲೇನ್ ತೊಳೆದು ಬಿಡಿ, ಜೆಟ್ ತೊಳೆದು ಬಿಡಿ, ಸುಳ್ಳು.
ಓಕೆ
ಆ ತರ ಯಾರಾದ್ರೂ ಹೇಳಿದ್ರೆ ನಂಬಕ್ಕೆ ಹೋಗ್ಬೇಡಿ, ಅದು ದೊಡ್ಡ ಸುಳ್ಳು.
ಓಕೆ
ಸೊ ನಾವು ಏನ್ ಜನಕ್ಕೆ ಹೇಳ್ತೀವಿ ಅದನ್ನೇ ಕೊಡ್ತೀವಿ, ಏನ್ ಪ್ರೈಸ್ ಹೇಳ್ತೀವಿ ಅದೇ ಕೊಡ್ತೀವಿ. ಹೇಳೋದೊಂದು ಕೊಡೋದೊಂದು ಸಹ ಮಾಡಲ್ಲ ನಾವು. ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ವಿತ್ ಆಲ್ these accessories ಬಂದೇ ಬರುತ್ತೆ ಬಾಕ್ಸ್ ಪೀಸ್ ಅಲ್ಲೇನೆ.
ಓಕೆ ಓಕೆ ಹ್ಞೂ
ಆಯ್ತಾ? ಇದರಲ್ಲೇ ನೆಕ್ಸ್ಟ್ ಅಪ್ಗ್ರೇಡೆಡ್ ಮಷೀನ್ ಸರ್. ನನ್ನ ಹತ್ರ ಒಂದೆರಡು ಬೈಕ್ ಎಕ್ಸ್ಟ್ರಾ ಇದೆ ಅನ್ನೋರಕ್ ಸರಿ ಇದು. ಒಂದ್ ಮೂರು ಬೈಕು ಒಂದ್ ಕಾರು, ಇಲ್ಲ ಒಂದೆರಡು ಬೈಕು ಒಂದೆರಡು ಕಾರ್ ಇರೋರ್ಗೆ ಇದು ಸಿಕ್ ಸಾಕಾಗುತ್ತೆ.
ಓಕೆ
ಈ ಮಷಿನ್ ಜೊತೆ ಬರೀ ಆಕ್ಸೆಸರೀಸ್ ಮಾತ್ರ ಅಲ್ಲ ಸರ್, ಒಂದ್ ಎಕ್ಸ್ಟೆನ್ಷನ್ ರಾಡ್ ಕೊಡ್ತಿದೀವಿ. ಪ್ರೈಸ್ ಸರ್ ಕೇವಲ ನಾಲ್ಕ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಓಕೆ
ಜ್ಞಾಪನ ಇಟ್ಕೊಳ್ಳಿ, ನಾಲ್ಕ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಎಲ್ಲಾ ಆಕ್ಸೆಸರೀಸ್ ಬಂದೇ ಬರುತ್ತೆ ಸರ್.
ಓಕೆ
ಇವಾಗ ಈ ಮಷಿನ್ ಎತ್ತಿದ್ರಿ, ಈ ಮಷಿನ್ ಎತ್ತಿದ್ರಿ, ಎತ್ತಿ ಸರ್ ಈ ಮಷಿನ್ ಎತ್ತಿ ಸರ್.
ನನಗೆ ಸವಾಲಾ? ಅಯ್ಯೋ,
ಹಾ, ಕೈ ಯಾಕೆ ಸರ್ ಸ್ಲೋ ಆಯ್ತು?
ಆಗುತ್ತೆ ಅಲ್ವಾ ಸರ್?
ವೆಯ್ಟ್ ಹಂಗಿದೆ, ಒಳಗಡೆ ಇರೋ ಕಾಪರ್ ವೈಂಡಿಂಗ್ ಹಂಗಿದೆ, Pure copper winding machine.
ಹ್ಞೂ ಓಕೆ. ಹ್ಞೂ ಹ್ಞೂ ವೆಯ್ಟ್ ಚೆನ್ನಾಗಿದೆ.
ಹೆಂಗಿದೆ ಸರ್ ವೆಯ್ಟ್? ಈ ಮಷಿನ್ಗೂ ಈ ಮಷಿನ್ಗೂ ವೆಯ್ಟ್ ಡಿಫ್ರೆನ್ಸ್ ನೋಡಿದ್ರಾ?
ಓ,
ಓ, ಆ ಡಿಫ್ರೆನ್ಸ್ ಗೊತ್ತಾಗ್ಬೇಕು. ಈ ಮಷಿನ್ ಬೆಲೆ ಡೈರೆಕ್ಟ್ ಆಗಿ ರಿವೀಲ್ ಮಾಡ್ಬಿಡೋಣ ಸರ್, ಆಮೇಲೆ ಹೇಳ್ತೀನಿ ಇವಾಗ ಹೇಳ್ತೀನಿ ಅದೆಲ್ಲ ಬೇಡ.
ಹೇಳಿ ಸರ್.
ಐದ್ ಸಾವಿರದ ಐನೂರು ರೂಪಾಯಿ ಮಾತ್ರ, ಕೇವಲ ಐದ್ ಸಾವಿರದ ಐನೂರು ರೂಪಾಯಿ ಸರ್.
ಓಕೆ.
ಈ ಮಷಿನ್ ಮುಟ್ಟಿ ಎತ್ತದ್ರಿ, ಈ ಮಷಿನ್ ಎತ್ತದ್ರಿ, ಡಿಫ್ರೆನ್ಸ್ ಗೊತ್ತಾಯ್ತಾ ನಿಮ್ಗೆ?
ಹ್ಞೂ ಹ್ಞೂ ಹೌದು ಸರ್,
ಈ ಮಷಿನ್ ತೂಕ ಗೊತ್ತಾಗಿದ್ಯಾ?
ಖಂಡಿತ ಸರ್.
ಪ್ರೆಷರ್ ನ ಡೆಮೋದಲ್ಲಿ ಎಲ್ಲಾ ಮಷಿನ್ ತೋರಿಸ್ತೀನಿ, ಯಾವ ಯಾವ ಮಷಿನ್ ಅಲ್ಲಿ ಹೆಂಗ್ ಹೆಂಗ್ ಬರುತ್ತೆ sir. Powerful two thousand four hundred watts motor sir, ಅಷ್ಟು ಸೂಪರ್ ಆಗಿರೋಂಥ ಮಷಿನ್ ಇದು.
ಹ್ಞೂ ಹ್ಞೂ ಓಕೆ,
ನೆಕ್ಸ್ಟ್ ನೋಡಿ, ಎಲ್ಲಾನು ಬಂದೇ ಬರುತ್ತೆ ಇದಕ್ಕೆ, ಎಲ್ಲ ಬರ್ ಸರ್, ಎಲ್ಲಾ ಮಷಿನ್ಗೂ ಎಲ್ಲಾ ಆಕ್ಸೆಸರೀಸ್ ಬರುತ್ತೆ.
ಇದಕ್ಕೂ ಕೂಡ ಆಕ್ಸೆಸರೀಸ್. ಹ್ಞೂ
ನೆಕ್ಸ್ಟ್ ಮಾಡೆಲ್ ಬರೋಣ. ಈ ಮಷಿನ್ ಎತ್ತಿ ನೋ, ಹೋಗ್ತಾ ಹೋಗ್ತಾ ನಿಮ್ಗೆ ಎತ್ತ ಕಷ್ಟನೇ ಆಗೋದು, ಅಂದ್ರೆ ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ನಿಮ್ಗೆ ಸರ್.
ಓಹೋ, ಓಕೆ. ಅದ ಆವಾಗಲಿಂದ ಹೌದು.
ಈ ಪ್ರೈಸ್ ಬಂದ್ಬಿಟ್ಟು ಈ ಮಷಿನ್ ಪ್ರೈಸ್ ಕೇವಲ ಆರ್ ಸಾವಿರ ರೂಪಾಯಿ ಮಾತ್ರ ವಿತ್ ಆಲ್ ಅಟ್ಯಾಚ್ಮೆಂಟ್ಸ್ ಸರ್.
ಹ್ಞೂ ಹ್ಞೂ
ಇದನ್ನ ಡಿಸೈನು ಅಮೆರಿಕದವ್ರ ಹತ್ರ ನೋಡ್ಕೊಂಡ್ ಬಂದ್ ಮಾಡಿರೋದು ಮಿಷಿನ್ ಸರ್ ಇದು.
ಓಕೆ, ಇದು ಹ್ಞೂ ಹ್ಞೂ ಓಕೆ.
ಈ ಮಷೀನು ಅವ್ರ ಡಿಸೈನ್ ನ ಕಾಪಿ ಮಾಡಿದೀವಿ ನಾವು. ಇದ್ರಲ್ಲೂ ಅಷ್ಟೇ ಸರ್, ನಿಮ್ಗೆ ಒಂದ್ ಮೂರ್ ಕಾರ್ ಇದೆ, ಒಂದ್ ನಾಲ್ಕೈದು ಬೈಕ್ ಇದೆ, ಆರಾಮಾಗಿ ವಾಶ್ ಮಾಡ್ಕೊಳ್ಳಿ ಸರ್.
ಹ್ಞೂ ಓಕೆ.
ಆ ತರ ಮಾಡೆಲ್ ಇದು.
ಹಾಂ ಹಾಂ ಓಕೆ.
ನೆಕ್ಸ್ಟ್ ಮಾಡೆಲ್ ಬರೋಣ. ಇದು ನಮ್ ರೈತರಿಗೆ ಅಂತ ಹೇಳ್ ಮಾಡಿಸ್ದಂಗಿದೆ. ಯಾಕಂದ್ರೆ ಅವ್ರು ಹಸು ತೊಳಿತಾರೆ, ಕುರಿ ಫಾರ್ಮ್ ಇರುತ್ತೆ, ಶೆಡ್ ಇರುತ್ತೆ, ವಾಶ್ ಮಾಡ್ಕೊಳಕ್ಕೆ.
ಹ್ಞೂ ಹ್ಞೂ ಓಕೆ
ಯಾಕೆ ಗೊತ್ತಾ ಸರ್, ಇಲ್ಲಿ ಪ್ರೆಷರ್ ಕಂಟ್ರೋಲ್ ಇದೆ.
ಓಕೆ. ಹ್ಞೂ ಹ್ಞೂ
ಇದನ್ನ ಕಂಟ್ರೋಲ್ ಮಾಡ್ಕೊಂಡು ಆರಾಮಾಗಿ ನಿಮ್ ಹಸು ಮೈ ತೊಳಿರಿ, ಇಲ್ಲ ಪೆಟ್ಸ್ ಇದ್ರೆ ಪೆಟ್ಸ್ ನ ವಾಶ್ ಮಾಡ್ಕೊಳ್ಳಿ, ಕುರಿ ಇದ್ರೆ ಕುರಿ ತೊಳ್ಕೊಳ್ಳಿ, ಕೊಟ್ಕೆ ತೊಳ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಮಲ್ಟಿಪರ್ಪಸ್.
ಮಲ್ಟಿ ಪರ್ಪಸ್ ಇದೇ ಮಷಿನ್ ಅಲ್ಲ, ಎಲ್ಲಾ ಮಷೀನ್ ಅಲ್ಲೂ ಆಗುತ್ತೆ. ಬಟ್ ಇದ್ರಲ್ಲಿ ಪ್ರೆಷರ್ ಕಂಟ್ರೋಲ್ ಇದೆ, ಅದು ಮೇನ್ ಸರ್.
ಹ್ಞೂ ಓಕೆ. ಹ್ಞೂ
ಪ್ರೈಸ್ ಹೇಳ್ದೆ ನಿಮ್ಗೆ ಕೇವಲ ಆರ್ ಸಾವಿರದ ಐನೂರು ರೂಪಾಯಿ ಮಾತ್ರ with all these attachments.
access Attachments.
Gun ಆಗ್ಲಿ, ಎಕ್ಸ್ಟೆನ್ಷನ್ ರಾಡ್ ಆಗ್ಲಿ, ಫೋಮ್ can ಆಗ್ಲಿ, ಯಾ ಇನ್ಲೆಟ್ ಪೈಪ್, ಔಟ್ಲೆಟ್ ಪೈಪ್ ಯಾವ್ದು ಸಪರೇಟ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲ ಒಟ್ಟಿಗೆನೆ ಬರುತ್ತೆ ಸರ್.
ಓಕೆ,
ನೆಕ್ಸ್ಟ್ ಮಿಷಿನ್ ಎತ್ತಿ, ಹಂಗೆ ಕೈ ಕೈ ಎತ್ತಿ ಸರ್, ಕೈ ಕೈ ಫೋಕಸ್ ಮಾಡಿ ಅವ್ರದ್ದು ಎತ್ತಿ ಸರ್.
ಎತ್ಬಿಡ್ಲಾ? ಪಕ್ಕನಾ? ಮಿಸ್ಸೇ ಇಲ್ವಾ?
ಓ ಅಲ್ವಾ, ಹೆಂಗಿದೆ ಸರ್ ವೆಯ್ಟು ಸರ್?
ಅಯ್ಯೋ ಅಜ್ಜಿ. ಹ್ಞೂ ಓಕೆ, ವೆಯ್ಟ್ ಇದೆ. ಹಾಂ, ಚೆನ್ನಾಗಿದೆ. ಹ್ಞೂ
ಮ್ಯಾಚ್ ಮಾಡೋಣ, ನನ್ ಎಲ್ಲ ಇಡೀ ಕರ್ನಾಟಕ ಹುಡ್ಕೊಂಬನ್ನಿ, ಚಾಲೆಂಜ್, ಇಡೀ ಕರ್ನಾಟಕ ಹುಡ್ಕೊಂಬನ್ನಿ.
ಓಕೆ,
ನಾ ಕೊಡೋ ಕ್ವಾಲಿಟಿ, ನಾ ಕೊಡೋ ಪ್ರೈಸ್, ನಾ ಕೊಡೋ ಗ್ಯಾರಂಟಿ, ನಾ ಕೊಡೋ ವ್ಯಾರಂಟಿ ಯಾರು ಮ್ಯಾಚ್ ಮಾಡಕ್ಕಾಗಲ್ಲ. ಅಕಸ್ಮಾತ್ ಮ್ಯಾಚ್ ಮಾಡ್ಕೊಂಡ್ ಬಂದ್ರೆ ನಿಮಗೆ ಚಾಲೆಂಜ್, ಹೋಗಿ ಮ್ಯಾಚ್ ಮಾಡ್ಕೊಂಡ್ ಬನ್ನಿ,
ಸರಿ, ನಾನು ಹೋಗ್ಬಿಟ್ಟು ಬರಲಾಗಾರೆ ಹುಡ್ಕೊಂಡು ಪರವಾಗಿಲ್ಲ ಬಿಡಿ.
ಹೋಗಿ ಸರ್. ಅಕಸ್ಮಾತ್ ಮ್ಯಾಚ್ ಮಾಡ್ಕೊಂಡ್ ಬಂದ್ಬಿಟ್ರೆ ಮಷಿನ್ ಫ್ರೀಯಾಗಿ ತಗೊಂಡೋಗ್ಬಿಡಿ, ಫ್ರೀ ತಗೊಂಡ್ ಹೋಗ್ತಾ ಇರಿ, ಮಾತೆ ಬೇಡ, ಕೊಟ್ಬಿಡ್ತೀನಿ ತಗೊಳ್ಳಿ, ಯಾವ ಮಷಿನ್ ಬೇಕು ತಗೊಂಡ್ ಹೋಗ್ತಾ ಇರಿ ಫ್ರೀ.
ಹಾಂ ಹ್ಞೂ ಮೆಷಿನ್ ಫ್ರೀ ಆಗ. ಓಕೆ ಓಕೆ.
ಅಂದ್ರೆ ನಮ್ಮ ಪ್ರೈ ಅವಾಗ್ಲೇ ಹೇಳಿಲ್ವಾ, ನಮ್ಮ price, quality, guarantee, warranty match ಮಾಡಕ್ಕೆ ಆಗಲ್ಲ ಸರ್.
ಹ್ಞೂ
ಈ ಮಷಿನ್ಗೆ ಒಂದು ಕಾಂಬೋ ಆಫರ್ ತಂದಿದ್ದೀನಿ, ಪ್ರೈಸ್ ಹೇಳ್ಬಿಡ್ತೀನಿ ಫಸ್ಟ್, ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಏನು ಹೇಳಿ?
ಈ ಎಲ್ಲಾ ಅಟ್ಯಾಚ್ಮೆಂಟ್ಸು ಬಂದೇ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ
ಜೊತೆಗೆ ಧಮಾಕ ಆಫರ್ ತಗೊಳ್ಳಿ, ಇದನ್ನು ಕೊಡ್ತೀನಿ
ಓಕೆ. ಗನ್ನಿದ ಮೇಲೆ ಬುಲೆಟ್ ಬೇಕಲ್ವಾ?
ಅಲ್ವಾ, ತಗೊಳ್ಳಿ ಈ ಮಷಿನ್ ಜೊತೆ ಇದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್ ಏನ್ ಸರ್ ಇದೊಂದು ಮಷಿನ್ ಕೊಟ್ರಿ, ನಾವು ಎರಡು ಬೈಕು ಒಂದ್ ಕಾರ್ ಇಟ್ಕೊಂಡಿರೋರು ಕೊಡಲ್ವಾ ಅಂದ್ರೆ ಅವ್ರಿಗೂನು ಒಂದ್ ಧಮಾಕ ಆಫರ್ ಏನಂದ್ರೆ ನಾಲ್ಕ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಆಕ್ಸೆಸರೀಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಅದ್ರ ಜೊತೆಗೆ ಇದೊಂದು ಪ್ಲಸ್ ಒಂದ್ ಲಿಕ್ವಿಡ್ ಬೇಕು ಅಂದ್ರೆ ನಿಮ್ಗೆ ನಾಲ್ಕು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಸರ್.
ಓಕೆ.
ನಾಲ್ಕು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಮೆಷಿನ್ಗೆ ಇಷ್ಟೆಲ್ಲ ಬರುತ್ತೆ ಸರ್. ಇದೂ ಒಂದು ದೊಡ್ಡ ಓಪನ್ ಚಾಲೆಂಜು.
ಓಕೆ,
ನಾಲ್ಕು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಮಷಿನ್ ಜೊತೆ ಈ ಪ್ರೊಫೆಷನಲ್ ಫೋಮ್ can, ಈ ಅಟ್ಯಾಚ್ಮೆಂಟ್ಸ್ ಇಡೀ ಕರ್ನಾಟಕದಲ್ಲಿ ಕೊಡೋದೇ ಇಲ್ಲ. ನಾವು ಕೊಡ್ತಾ ಇದೀವಿ, ಯಾಕಂದ್ರೆ ನಾವು ಯೂಸರ್ ಫ್ರೆಂಡ್ಲಿ, ಜನಕ್ಕೆ ಉಪಯೋಗ ಆಗ್ಲಿ ಅಂತ ಕೊಡ್ತಾ ಇದೀವಿ ಸರ್.
ಗನ್ ಬಂದಾಯಿತು, ಶೂಟ್ ಮಾಡ್ಬಿಡೋಣವಾ ಏನ್ ಬ್ರೋ? ಓಕೆ, ಸೊ ನೀವು ನೋಡ್ತಾ ಇರ್ಬೋದು ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಅದೇ ಮಿಷಿನಲ್ಲೇ. ಅಂದರೆ ನಾವು ಏನು ತೋರಿಸ್ತಾ ಬೇಸಿಕ್ ವೇರಿಯಂಟ್ ಅಂತ ಅದೇ ಮಿಷಿನಲ್ಲಿ ನಾನು ಇವಾಗ ವಾಶ್ ಮಾಡಿ ತೋರಿಸ್ತೀನಿ. ಗನ್ ನನ್ನ ಕೈಲಿದೆ, ಬುಲೆಟ್ ಕೂಡ ಫುಲ್ ಆಗಿದೆ. ಸೊ ಎಲೆ ಇದೆ, ಎಲೆ ಎಗರಿಸ್ಬಿಡ್ತೀನಿ ಈಗ ಫಸ್ಟು. ನೀವು ಅಕಸ್ಮಾತಾಗಿ ಮನೆಗಿನೆಲೆ ಏನಾದರೂ ಯೂಸ್ ಮಾಡ್ತೀನಿ ಅಂದರೆ
ಸರ್ ಅಷ್ಟು ಹತ್ರದಿಂದ ಹೋಗ್ಬೇಡಿ, ದೂರದಿಂದನೇ ಎಗ್ರಿಸಿ, ಎಗ್ರೋಗುತ್ತೆ.
ಓಕೆ.
ಸಾಕು, ಎಗ್ರಿಸಿ ಹೊಡೀರಿ. ನೋಡಿದ್ರಾ ಹೆಂಗೆ ಎಗ್ರೋಯ್ತು?
ಸೊ ನೋಡಿದ್ರಲ್ಲ?
ಹತ್ರದಿಂದ ಮಾತ್ರ ಅಲ್ಲ, ದೂರದಿಂದನೂ ಎಗರುತ್ತೆ. ಪ್ರೆಷರ್ ಹೆಂಗಿದೆ ಅಂತ ಸರ್ ಕೊಡಿ ಸರ್ ಗನ್ನು.
ಓಕೆ, ಈ ಕಾರು
ಸರ್ ಈ ಕಾರ್ ಹೆಂಗಿದೆ ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ
ಮರದ ಕೆಳಗಡೆ ನಿಂತು ನೋಡಿ, ಇಲ್ಲೆಲ್ಲ ಹೆಂಗಾಗೋಗಿದೆ ಅಂತ. ಇಲ್ಲೆಲ್ಲ ನೋಡಿ, ಇದೆಲ್ಲ ಹೆಂಗಾಗಿದೆ. ಅಲ್ಲಿ ಯಾವುದೋ ಬಾಟ್ಲು ಬೇರೆ ಬಿದ್ದಿದೆ.
ಹ್ಞೂ ಹ್ಞೂ
ಇದೆಲ್ಲ ಒಂದು ಸೆಕೆಂಡಲ್ಲಿ ಎಗರುತ್ತೆ ನೋಡಿ. ನೋಡಿದ್ರಾ ಹೆಂಗೆ ಎಗರೋಯ್ತು ನೋಡಿ, ಟಕ ಟಕ.
ಎಷ್ಟೇ ಗಲೀಜಿದ್ರು ಕ್ಲೀನ್ ಆಗಿಬಿಡ್ಬೇಕು.
ಸರ್ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷಿನ್ ಪ್ರೆಷರ್ನ ಈಗಲೇ ನೋಡ್ಬಿಡಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ ಓಕೆ.
ಒಂದ್ ಸೆಕೆಂಡ್ ಸರ್, ಬೇರೆಯವ್ರ ತರ ಸುಮ್ ಸುಮ್ನೆ ಹೇಳೋದು ಒಂದು ಕೊಡೋದು ಒಂದು ಅಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗೋಯ್ತು ಅಂತ.
ಹ್ಞೂ ಹ್ಞೂ
ಈಗ ಬಾನೆಟ್ ನೋಡಿ, ಇಲ್ಲಿ ಎಲ್ಲ ಸಿಕ್ಕಾಕೊಂಡಿದೆ, ಎಲ್ಲ ಎಗ್ರೋಗ್ತಾ ಇದೆಯಾ
ಹ್ಞೂ
ಸರ್? ವಿಂಡ್ಶೀಲ್ಡ್ ಕ್ಲೀನ್ ಆಗಿದ್ದಾಯ್ತು.
ಹ್ಞೂ
ಈಗ ಇದನ್ನ ಕ್ಲೀನ್ ಮಾಡೋಣ ನೋಡಿ ಹೆಂಗಿದೆ ಅಂತ. ಮರದ ಕೆಳಗಡೆ ನಿಂತ್ಕೊಂಡು ಹೆಂಗಾಗಿದೆ ನೋಡಿ.
ಹೌದು. ಹ್ಞೂ
ಒಂದ್ ಸೆಕೆಂಡ್ ಕಿತ್ಕೊಂಡ್ ಬರ್ತಾ ಇದೆಯಾ ಮಣ್ಣು ನೋಡಿ, ಮಣ್ಣೆಲ್ಲ ಕಿತ್ಕೊಂಡ್ ಬರ್ತಾರ. ತೋರಿಸಿ ನಮ್ಮ ವೀಕ್ಷಕರಿಗೆ ಸರ್. ಹೆಂಗನ್ನಿಸ್ತಾರೆ ನಿಮ್ಗೆ ಹೇಳಿ?
ಸ್ನಾನ ಮಾಡಿಲ್ಲ ಅಂದ್ರೆ ಸ್ನಾನ ಮಾಡಿಸ್ಬಿಡ್ಬೋದಲ್ಲ ಸರ್ ಇದ್ರಲ್ಲಿ ದೂರದಿಂದನೇ.
ಆ ಅಲ್ವಾ?
ಹಾಂ,
ಹೆಂಗಿದೆ ಸರ್? ಯಾವ ಮಿಷಿನ್ ಹೇಳಿ ಇದು?
ಬೇಸಿಕ್ಕು ಮೂರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು,
ಎಷ್ಟು ರೇಟು? ಕಿತ್ಕೊಂಡ್ ಬರ್ತಾರ ಗಲೀಜು ಹೆಂಗಿದೆ?
ಎಲ್ಲ ಕ್ಲೀನು.
ಆ ಇನ್ ಕೇವಲ ನಿಮಿಷಗಳಲ್ಲಿ, ಐದ್ ನಿಮಿಷದಲ್ಲಿ ಒಂದು ಕಾರ್ ವಾಶ್ ಮಾಡ್ಬಿಡ್ಬೋದು ಸರ್. ನೋಡಿ ಎಕ್ಸಾಂಪಲ್ ಹೆಂಗಿದ್ದಿದ್ ಕಾರು ಹೆಂಗಾಯ್ತು ನಿಮ್ಗೆ ನೋಡ್ತಾ ಇದೆ, ಹೆಂಗೆ ಗಲೀಜೆಲ್ಲ ಕಿತ್ಕೊಂಡ್ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ.
ಹ್ಞೂ ಓಕೆ.
ಕ್ಲೀನಾಗಿ ಫೋಕಸ್ ಮಾಡಿ ತೋರಿಸಿ ಜನಕ್ಕೆ, ಎಲ್ಲ ಎಲ್ಲೆಲ್ಲಿ ಇತ್ತು ಗಲೀಜು ಹೆಂಗ್ ಕಿತ್ಕೊಂಡ್ ಬರ್ತಾರೆ ಸರ್. ಬರೀ ಝೀರೋ ಡಿಗ್ರಿ ಅಲ್ಲ, ಇದನ್ನ ಸ್ಪ್ರೆಡ್ ಮಾಡ್ಕೋಬೋದು ನೋಡಿ.
ಹ್ಞೂ
ಹಿಂಗ್ ಸ್ಪ್ರೆಡ್ ಮಾಡ್ಬಿಟ್ಟು ವಾಶ್ ಮಾಡ್ಬೋದು.
ಹ್ಞೂ
ಮೇಲಿಂದ ಹಿಂಗ್ ಪುಷ್ ಮಾಡಿದ್ರೆ ಆ ಗಲೀಜೆಲ್ಲ ಕಿತ್ಕೊಂಡ್ ಬಂದ್ಬಿಡುತ್ತೆ ನಿಮ್ಗೆ ಸರ್.
ಓಕೆ.
ಇಷ್ಟೇ ಅಲ್ಲ ಸರ್, ಇದಾದ್ಮೇಲೆ ಫೋಮ್ ವಾಶ್ ಮಾಡ್ಬೋದು.
ಹಾಂ ಹಾಂ
ತೋರಿಸ್ತೀನಿ ನಮ್ಮ ಮಷೀನಲ್ಲಿ ಹೆಂಗೆ ಅಂತ.
ಹ್ಞೂ
ಇದು ಸ್ಪ್ರೆಡ್ ಮಾಡಾದ್ಮೇಲೆ ಇದು ನೋಡಿ, ಇದು ಝೀರೋ ಡಿಗ್ರಿ ಟೈರ್ಗೆ ಇಲ್ಲೆಲ್ಲ ಝೀರೋ ಡಿಗ್ರಿ ನೋಡ್ಕೊಳ್ಳಿ.
ಓಕೆ. ಹ್ಞೂ
ಅದಾದ್ಮೇಲೆ ನೋಡಿ ಇದೆಲ್ಲ ಹೆಂಗ ಆರೋಗುತ್ತೆ ತೋರಿಸಿ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ
ನೋಡಿದ್ರೆ ಎಲ್ಲ ಹೆಂಗ್ ಆರೋಗ್ತದೆ.
ಮಲ್ಟಿಪರ್ಪಸ್ಗೆಲ್ಲ ಯೂಸ್ ಮಾಡ್ಬೋದು ಹಾಗಾದ್ರೆ.
ಮಲ್ಟಿಪರ್ಪಸ್, ಮನೆ ಮುಂದೆ ಗಲೀಜಿದೆ, ಈ ತರ ಗಲೀಜಿದೆ, ಪಾಚಿ ಇದೆ, ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಸರ್.
ಹ್ಞೂ ಓಕೆ.
ಇನ್ ಸೆಕೆಂಡ್ಸ್ ಅಷ್ಟೇ ಕಿತ್ಕೊಂಡು ಹೋಗ್ಬಿಡುತ್ತೆ, ಹಾರೋಗ್ತಾ ಇರತ್ತೆ ನೋಡಿ ಅಲ್ಲಿ ಎಲ್ಲ ಹೆಂಗ್ ಹಾರ್ತಾ ಇದೆ ನೋಡಿದ್ರಾ?
ಹ್ಞೂ ಹ್ಞೂ ಹೌದು.
ರೋಡೆ ಹೆಂಗ್ ಕ್ಲೀನ್ ಮಾಡ್ಬಿಡ್ಬೋದು
ಹ್ಞೂ ಮನೆಗೆ ತಗೊಂಡೋದ್ರೆ ಅಮ್ಮನೂ ಖುಷಿ ಆಗ್ಬಿಡ್ತಾರೆ, ಅಕ್ಕ ತಂಗಿನೂ ಖುಷಿ ಆಗ್ಬಿಡ್ತಾರೆ.
ಹೆಂಡ್ತಿನೂ ಖುಷಿ ಆಗೋಯ್ತಾರೆ, ಗಂಡು ಮಕ್ಳು ಗಂಡು ಮಕ್ಳಂತೂ ಬೇಗ ಖುಷಿ ಆಗ್ತಾರೆ. ಯಾಕೆ ಹೇಳಿ?
ಹಾಂ
ಹೆಣ್ಮಕ್ಳು ರೆಡಿ ಆಗೋದಕ್ಕೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮೇಕಪ್ ಮಾಡೋದು ಅದು ಇದು ತುಂಬಾ ಹೊತ್ತು. ನಮ್ಗೆ ಕಾರು ಬೈಕ್ ತೊಳೆಯೋದೇ ಕಷ್ಟ ಅಲ್ಲ. ಸರ್ವಿಸ್ ಸ್ಟೇಷನ್ಗೆ ಹೋಗು, ಅವ್ನು ಕೇಳ್ದಷ್ಟು ದುಡ್ಡು ಕೊಡು, ಐನೂರು ರೂಪಾಯಿ ಕೊಡು, ಆರ್ನೂರು ರೂಪಾಯಿ ಕೊಡು, ಅದೆಲ್ಲ ಯಾಕೆ ಸರ್? ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷೀನು ನಿಮ್ಮ ಮನೇಲಿ ಎರಡು ಬೈಕು ಒಂದು ಕಾರ್ ಇದ್ರೆ ಆರಾಮಾಗಿ ತಗೊಂಡೋಗ್ಬಿಡಿ, ಮನೇಲೇ ತೊಳ್ಕೊಬೋದಲ್ಲ.
ಓಕೆ
ಹತ್ತು ಸಲ ಐದು ಸಲ ಹತ್ತು ಸಲ ವಾಶ್ ಮಾಡ್ಬಿಟ್ರೆ ನಿಮ್ ದುಡ್ಡು ರಿಕವರ್ ಆಗೋಯ್ತಲ್ಲ ಸರ್.
ಸರ್, ಒಂದು ಕೇಳೋದು ಮಾಡ್ತಾ ಇದ್ದು ಸರ್, ಕ್ವಾಲಿಟಿ ಬಗ್ಗೆ ಎಲ್ಲ ಹೇಳಿದ್ರಲ್ವಾ, ವಾರಂಟಿ ಗ್ಯಾರಂಟಿ ಎಲ್ಲ ಹೆಂಗೆ ಸರ್ ಇದು?
ಹಾ ಸರ್, ಒಂದು ವರ್ಷ ಮೋಟರ್ ವೈಂಡಿಂಗ್ ರಿಪ್ಲೇಸ್ಮೆಂಟ್ ಇರುತ್ತೆ.
ಹ್ಞೂ
ಮೋಟರ್ ವೈಂಡಿಂಗ್ ಏನಾದರೂ ಹಾಳಾಗೋಯ್ತು ಅಂದ್ರೆ ಹೊಸ ಮೋಟರ್ ವೈಂಡಿಂಗ್, ಅದಲ್ಲದೆ ಹನ್ನೊಂದು ವರ್ಷ ಸರ್ವಿಸ್ ವ್ಯಾರಂಟಿ ಇರುತ್ತೆ ನಮ್ಮ ಹತ್ರ. ಹೇಳಿ ಇವಾಗ ಇನ್ನೇನ್ ಬೇಕು ಬೇರೆ? ಪ್ರೈಸ್ ಆಯ್ತು, ಕ್ವಾಲಿಟಿ ಆಯ್ತು, ಗ್ಯಾರಂಟಿ ಆಯ್ತು, ವ್ಯಾರಂಟಿ ಆಯ್ತು, ನೆಕ್ಸ್ಟ್ ಏನ್ ಬೇಕು?
ಏನಿಲ್ಲ ಸರ್.
ಫೋಮ್ ವಾಶ್ ಅದೇ ಮಿಸ್. ಒಂದ್ ಸೆಕೆಂಡ್ ಅಲ್ಲಿ ಇವಾಗ ಹೆಂಗ್ ಫೋಮ್ ವಾಶ್ ಆಗುತ್ತೆ ಅಂತ ನೋಡಿ ಇವಾಗ.
ಹೌದು.
ಸರ್ ಈಗ ಫೋಮ್ ವಾಶ್ ಮಾಡ್ಬಿಡೋಣ. ಏನಿಲ್ಲ, ಇದು ಮುಂದೆ ಇರೋದನ್ನ ಹಿಂಗ್ ಬಿಚ್ಬಿಡೋದು.
ಓಕೆ.
ಅದಾದ್ಮೇಲೆ ನಾನೊಂದು ಕ್ಯೂ ಆರ್ ಸಿ ಕೊಟ್ಟಿರ್ತೀನಿ, ಕ್ಯೂ ಆರ್ ಸಿನೂ ನಾವೇ ಕೊಟ್ಟಿರ್ತೀವಿ, ಇದು ಕನೆಕ್ಟ್ ಮಾಡ್ಬಿಡಿ.
ಹ್ಞೂ ಓಕೆ. ಹ್ಞೂ
ಅದಾದ್ಮೇಲೆ ನಮ್ಮ ಫೋಮ್ ಕ್ಯಾನ್ಗೆ ಫೋಮ್ ಹಾಕಿರ್ತೀವಿ.
ಬಂತಲ್ಲ, ತಗೊಳ್ಳಿ.
ಫೋಮ್ can ಬಂತು, ಏನಿಲ್ಲ ಸರ್, ಇದು ಕ್ವಿಕ್ ಕನೆಕ್ಟರ್ ಅಂತ ಹಿಂಗೆ ಹೇಳೋದು, ಇದನ್ನ ಹಿಂಗೆ ಪುಷ್ ಮಾಡಿ ಇಲ್ಲಿ ಬಿಟ್ರೆ ಆಗೋಯ್ತು, ಕನೆಕ್ಟ್ ಆಗೋಯ್ತು ಅಂತ, ಮುಗ್ದೋಯ್ತು ಅಂತ.
ಹಾಂ ಓಕೆ. ಹ್ಞೂ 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 ಒಳಗಡೆ ಹಾಕಿದ್ರೆ ಮುಗೀತು. ಹಾಕಿ ಸರ್, ಹಾಕಿ, ಫೋಮ್ ಹಾಕಿ.
ತಕ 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 ಅಂತ ನೋಡಿ ನಿಧಾನಕ್ಕೆ ಹೆಂಗ್ ಬರ್ತಾ ಇದೆ, ಥಿಕ್ನೆಸ್ ಹೆಂಗಿದೆ ಹೆಂಗಿದೆ, ನಿಧಾನಕ್ಕೆ ಹಿಂಗೆ ಒಂದು ರೌಂಡ್ ಫೋಮ್ ಮಾಡ್ಕೊಂಡು ಈ ವ್ಯಾಕ್ಸ್ ಕಂಟೆಂಟ್ ಎಲ್ಲ ಗಾಡಿ ಮೇಲೆ ಕುತ್ಕೊಳ್ಳಂಗೆ ಮಾಡಿಬಿಟ್ರೆ ನೋಡಿ ಹೆಂಗಿದೆ, ಹೆಂಗ್ ಬರ್ತಾ ಇದೆ ನೀವ್ ಹೇಳಿ.
ಹ್ಞೂ ಹ್ಞೂ ಸೂಪರ್ ಸೂಪರ್. ಹ್ಞೂ ಓಕೆ. ಹ್ಞೂ ಹ್ಞೂ ಬೆಣ್ಣೆ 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 ಕೂತಂಗೆ ಕೂತಿದೆ ಎಲ್ಲ ಈಗ.
ಆ ಸರ್ ಇಲ್ಲ ಸರ್, ಇದು ಫೋಮು, ಬೆಣ್ಣೆನೂ ಅಲ್ಲ, ಐಸ್ ಕ್ರೀಮು ಅಲ್ಲ, ತುಪ್ಪನೂ ಅಲ್ಲ, ಇದು ಜಸ್ಟ್ ಫೋಮ್.
ಹಾಂ
ಇದು ಬೆಣ್ಣೆ ತುಪ್ಪ ಅಂದ್ರೆ ತಿನ್ನಕ್ಕಾಗ್ಬಿಡುತ್ತಾ ಹೇಳಿ?
ಓಕೆ.
ನೋಡಿ ಹೆಂಗ್ ಬಂತು ವಿಂಡ್ಶೀಲ್ಡ್ ಮುಂದೆ ನೋಡಿ. ಇವಾಗ ಬನ್ನಿ ಇಲ್ಲಿ ನೋಡಿ ಹೆಂಗ್ ಕುತ್ಕೊಳ್ತು ಫೋಮು. ಥಿಕ್ನೆಸ್ ನೋಡಿ ಸರ್, ತೋರಿಸಿ ನೋಡಿ. ಇಷ್ಟು ಮಾಡಾದ್ಮೇಲೆ ಒಂದೆರಡು ನಿಮಿಷ ಬಿಟ್ಬಿಟ್ರೆ ಇಲ್ಲಿ ಇರೋದೆಲ್ಲ ಸುರುತ್ತೆ.
ಹ್ಞೂ ಹ್ಞೂ ಹ್ಞೂ
ಥಿಕ್ನೆಸ್ ನೋಡಿ ಫೋಮ್ದು, ನೋಡಿ ಇಲ್ಲಿ ಥಿಕ್ನೆಸ್, ಥಿಕ್ನೆಸ್ ನೋಡಿದ್ರಾ ನೋಡಿ ಹೆಂಗ್ ಸುರಿತಾ ಇದೆ.
ಹ್ಞೂ ಓಕೆ.
ಕ್ವಾಲಿಟಿ ನೋಡಿ ಹೆಂಗಿದೆ ಫೋಮಿಂಗ್ದು. ಸರ್ ಏನಿಲ್ಲ, ಈ ಮಷಿನ್ ತಗೊಂಡ್ರೆ ನೀವು ಮನೇಲೇ ಇದನ್ನ ಯಾವಾಗ ಅಂದ್ರೆ ಅವಾಗ ಮಾಡ್ಕೋಬಹುದು, ಕರೆಕ್ಟ್ ಅಲ್ವಾ?
ಹಾಂ ಹಾಂ ಓಕೆ. ಹೌದು.
ಅಷ್ಟಾದ್ಮೇಲೆ ಇದು ಸೆಟ್ಲ್ ಆಯ್ತಾ ಸರ್?
ಹ್ಞೂ
ಇದು ಸೆಟ್ಲ್ ಆದ್ಮೇಲೆ ವಾಟರ್ ವಾಶು ಇನ್ನು ಎಷ್ಟು ಸೆಕೆಂಡ್ಸ್ ಅಲ್ಲಿ ಆಗೋಗುತ್ತೆ ಅಂತ ನೋಡಿ.
ಓಕೆ ಸರ್.
ಈಗೆಲ್ಲ ಸೆಟ್ಲ್ ಆಯ್ತಾ?
ಎಸ್, ಇಲ್ಲೆಲ್ಲ ಇಳಿತಲ್ಲ.
ಕೆಳಗಡೆ ಇಳೀತಾ?
ಹಾಂ
ಹಿಂಗೆ ಇವಾಗ ಇಳಿಸೋದಷ್ಟೇ. ಬನ್ನಿ, ಅಲ್ಲಲ್ಲ ಕಾರ್ ತೊಳೆದು ಬಿಡೋಣ, ತೋರಿಸಿ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ
ದಡ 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 ಅಂತ ನೋಡಿ, ಒಂದ್ ರೌಂಡ್ ಹಿಂಗ್ ಪುಷ್ ಮಾಡ್ಬಿಟ್ರೆ ಆಗೋಯ್ತು, ನೀಟಾಗಿ ಇಳಿದು ಬಿಡುತ್ತೆ ನೋಡಿ.
ಓಕೆ. ಹ್ಞೂ
ಟೈರಿಂದೆಲ್ಲ ಹೆಂಗ್ ಕಿತ್ಕೊಂಡ್ ಬರ್ತಾರೆ ಗಲೀಜು.
ಫುಲ್ ಕ್ಲೀನ್ ಆಗ್ಬಿಡುತ್ತೆ ಆರಾಮಾಗಿ ಮನೆ ಹತ್ರ ಕಡಿಮೆ ಟೈಮಲ್ಲಿ.
ಆರಾಮಾಗಿ ನಿಮ್ಮ ಮನೇಲೇ ಮಾಡ್ಕೋಬಹುದು ಸರ್, ಆರಾಮಾಗಿ ನೋಡಿ. ಹಿಂಗಿರುತ್ತಲ್ಲ, ಪುಷ್ ಮಾಡ್ಬಿಟ್ರೆ ಕೆಳಗಡೆಗೆ ನಿಂತಿರೋ ಲಿಕ್ವಿಡ್ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಮನೇಲೇ ಮಾಡ್ಕೊಂಡ್ಬಿಡ್ಬೋದು ಇದನ್ನ ಆರಾಮಾಗಿ, ಚಕಾ ಚಕ್ ಚಕಾ ಚಕ್ ಅಂತ ಮಾಡ್ಬಿಡ್ಬೋದು. ಹೆಂಗಿದೆ sir quality?
Super super, ultimate ultimate, awesome awesome,
Price ಹೆಂಗಿದೆ? guarantee warranty ಹೆಂಗಿದೆ? ಇನ್ನೇನ್ ಬೇಕು ಸರ್ ನಿಮ್ಗೆ? ಇದಕ್ಕಿಂತ ಸರ್ವಿಸ್ ಸ್ಟೇಷನ್ ಅಲ್ಲಿ ತೊಳಿತಾರಾ?
ಎಲ್ಲನೂ ಕೂಡ ಸೂಪರ್. ಇಲ್ಲ ಸರ್, ನಮ್ಮ ಕಾರ್ ಯಾವತ್ತು ನಾವು ತೊಳೆಯೋದೇ ಬೆಸ್ಟ್ ಅಲ್ವಾ ಸರ್?
ಆ ಅಲ್ವಾ?
ಹೌದು.
ಆ ಖುಷಿನೇ ಬೇರೆ ಅಂತೀರಾ?
ಹ್ಞೂ ಖಂಡಿತವಾಗಿ ಸರ್.
ನೋಡಿ ಹೆಂಗ್ ಟಕ ಟಕ ಅಂತ ಆಗೋಯ್ತದೆ.
ಹ್ಞೂ
ಆರಾಮಾಗಿ ಮನೇಲೇನೆ ದಿನಾ ತೊಳ್ಕೊಬೋದು, ನಿಮ್ ಸಮಾಧಾನ ಆಗಷ್ಟು.
ಅದು ಕೂಡ ಕಡಿಮೆ ವಾಟ್ರಲ್ಲಿ.
ಕಡಿಮೆ ವಾಟ್ರಲ್ಲಿ. ಹೌದು, ಅದು ನಿಜ. ಅದು ಹೇಳೋದು ಮರ್ತು ಬಿಟ್ಟಿದೆ, ನಿಮ್ಗೆ ಗೊತ್ತದ ನೋಡಿ. ಇವಾಗ ನಮ್ಮ ಮಷಿನ್ ತಗೊಂಡೋಗಿ ಯೂಸ್ ಮಾಡಿದಿರಲ್ಲ ಸರ್ ಲಾಸ್ಟ್ ಟೈಮು, ಹಾಗಾಗಿ ಗೊತ್ತಿದೆ ನಿಮ್ಗೆ.
ಹೌದು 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 ಹೌದು.
ನೋಡಿ ಎಲ್ಲ ಹೆಂಗ್ ಕಿತ್ಕೊಂಡು ಹೋಗ್ಬಿಡುತ್ತೆ.
ಒಂದು ಬಕೆಟ್ ನೀರು ಸಾಕು ಸರ್, ನಾನು ಒಂದು ಕಾರೇ ವಾಶ್ ಮಾಡ್ಕೋತಾ ಇದ್ದೀನಿ.
ಓ ಆರಾಮಾಗಿ
ಅದರಲ್ಲೂ ಕೂಡ ಕಾಲು ಭಾಗ ನೀರು ಮಿಕ್ಕಿರುತ್ತೆ.
ನೋಡಿದ್ರ ಸರ್ ಹೆಂಗ್ ಹೋಗ್ತಾರೆ ಅಂತ?
ಹ್ಞೂ ಸಾಕು ಸರ್.
ಸಾಕಾ? ಹೆಂಗ್ ಅನ್ನಿಸ್ತಾರೆ?
ಸರ್ ಕಾರ್ ತೋರಿಸ್ಬಿಟ್ಟು ಬೈಕ್ ಒಂದ್ಸಲ ತೋರಿಸ್ಬಿಡೋಣವಾ?
ಎಸ್, ಯಾಕಂದ್ರೆ ತುಂಬಾ ಜನದ ಹತ್ರ ಬೈಕ್ ಇರುತ್ತಲ್ವಾ, ಆ ಬೈಕ್ನ ಹೆಂಗ್ ವಾಶ್ ಸರ್?
ಹೌದು.
ಬೈಕ್ ಎಲ್ಲ ಎರಡೇ ನಿಮಿಷ, ಕಾರ್ ಆದ್ರೆ ಅಟ್ಲೀಸ್ಟ್ ಐದು ನಿಮಿಷ ಬೇಕು.
ಹ್ಞೂ
ಬೈಕ್ ಆದ್ರೆ ಟಕ್ ಅಂತ ಕೆಲಸ ಹೋಗೋಕ್ಕಿಂತ ಮುಂಚೆ ಎರಡು ನಿಮಿಷ ಆರಾಮಾಗಿ ಬಕೆಟ್ ಕನೆಕ್ಟ್ ಮಾಡ್ಬಿಟ್ಟ, ಇಲ್ಲ ಟ್ಯಾಪ್ ಕನೆಕ್ಟ್ ಮಾಡ್ಬಿಟ್ರ, ಇಲ್ಲ ಸಂಪಿಗೆ ಎಲ್ಲಿಗೆ ಬೇಕಾದ್ರೂ ಹಾಕೊಳ್ಳಿ, ಫುಟ್ಬಾಲ್ನ ಹಾಕೊಂಡ್ಬಿಟ್ಟು ಟಕ್ ಅಂತ ಎರಡೆರಡು ನಿಮಿಷಕ್ಕೆ ಬೈಕ್ ತೊಳೆದ್ಬಿಡ್ಬೋದು. ತೋರ್ಸೇ ಬಿಡ್ತೀನಿ ನಾನು ಅದನ್ನ ಈಗಲೇ ರೈಟ್ ನಾವು ಸರ್ ಬೈಕ್
ಓಕೆ ಮೇಡಮ್ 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 ಗಾಡಿ ವಾಶ್ ಮಾಡ್ಕೊಬಿಡ್ಲಾ? ಇಲ್ಲೇ ಸೈಡ್ಗೆ ಹಾಕಿ, ಇಲ್ಲೇ ಸೈಡ್ಗೆ ಹಾಕಿ, ಇಲ್ಲೇ ಸೈಡ್ಗೆ ಹಾಕಿ. ಈಗ ಟೂ ವೀಲರ್ ಕೂಡ ಒಂದ್ಸಲ ವಾಶ್ ಮಾಡ್ಬಿಡೋಣ, ಫುಲ್ ಕ್ಲೀನಾಗಿ ಇದನ್ನು ಕೂಡ.
ಅದು ಎರಡೇ ನಿಮಿಷದಲ್ಲಿ, ಎರಡೇ ಎರಡು ನಿಮಿಷದಲ್ಲಿ
ಹೌದು, ಟೂ ಮಿನಿಟ್ಸಲ್ಲಿ, ಎರಡೇ ನಿಮಿಷದಲ್ಲಿ ಬೈಕು ಕೂಡ ವಾಶ್ ಆಗುತ್ತೆ.
ಸ್ಟಾರ್ಟ್ ಮಾಡ್ಬಿಡೋಣ.
Yes sir.
ಗಡ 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 ಅಂತ ವಾಶ್ ಮಾಡ್ಬಿಡೋದು ಸರ್. ನೋಡಿ ಆರಾಮಾಗಿ ವಾಶ್ ಮಾಡ್ಬಿಡೋದು.
ಹ್ಞೂ ಹ್ಞೂ
ನೋಡಿ ಈ ಟೈಯರು, ಆಮೇಲೆ ಇಲ್ಲಿ ಅಂಡರ್ ಚಾರ್ಜಿ ಇದೆಲ್ಲ ಝೀರೋ ಡಿಗ್ರಿ ಶಾರ್ಪಲ್ಲಿ ಇಟ್ಕೊಳ್ಳಿ. ನೋಡಿ ಮಣ್ಣೆಲ್ಲ ಕಿತ್ಕೊಂಡ್ ಬರ್ತಾ ಇದೆಯಾ? ನೋಡಿ ಗಲೀಜ್ ಹೆಂಗ್ ಬರ್ತಾ ಇದೆ.
ಹ್ಞೂ
ಅದೇ ಬಾಡಿಗೆ ಆದಾಗ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಬಿಡಿ. ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ರೆ ಬಾಡಿನ ಟಕ್ ಅಂತ ವಾಶ್ ಮಾಡ್ಬಿಡ್ಬೋದು. ನೋಡಿ ಹಾಗೆ ಹೋಯ್ತಾ ಸರ್. ಇನ್ನು ಮೂವತ್ತು ಸೆಕೆಂಡ್ ಆಗಿದೆ ಅಷ್ಟೇ, ಆಗ್ಲೇ ಹೆಂಗ್ ಕಿತ್ಕೊಂಡೋಯ್ತು ನೋಡಿ.
ಹೌದು.
ಒಳಗಡೆ ಅಲ್ಲೆಲ್ಲ ಗಲೀಜು ಜೋರಾಗಿದೆಯಾ? ಈ ಫುಟ್ಬಾಲ್ ಇಲ್ಲೆಲ್ಲ ಈ ಮಳೆಕಾಲದಲ್ಲಂತೂ ಕೊಚ್ಚೆಯಲ್ಲಿ ಒಡ್ಡಾಡಿ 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 ಬೆಂಗಳೂರು ರೋಡಲ್ಲಿ ಹೆಂಗ್ ಬಂದಿರುತ್ತೆ, ಇದೆಲ್ಲ ಈಸಿಯಾಗಿ ಬಂದ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ನೋಡಿ ಮಣ್ಣು ಹೆಂಗ್ ಕಿತ್ಕೊಂಡ್ ಬರ್ತಾರೆ.
ಓಕೆ.
ಇದಾಯ್ತಾ?
ಹ್ಞೂ ಹ್ಞೂ
ವಾಟರ್ ವಾಶ್ ಆಗೇ ಹೋಯ್ತು ನಿಮ್ಗೆ. ಇನ್ನೇನ್ ತೊಳಿತೀರಾ ಸರ್? ಸರ್ವಿಸ್ ಸ್ಟೇಷನ್ ಅಲ್ಲಿ ತೊಳೆಯೋದ್ಕಿಂತ ಇದೇ ತರ ತೊಳೆದ್ಬಿಟ್ರೆ ಈಗ ಒಂದ್ ರೌಂಡ್ ಫೋಮ್ ವಾಶ್ ಮಾಡಿ ತೋರಿಸ್ಬಿಡ್ಲಾ, ಅದು ಇನ್ ಸೆಕೆಂಡ್ಸ್ ಅಲ್ಲಿ ಆಗೋಗುತ್ತೆ ನೋಡಿರಂತೆ.
ಹೌದು. ಹ್ಞೂ ಓಕೆ, ಹಾಕಿ ಫೋಮು.
ಸೆಕೆಂಡ್ಸ್ ಅಲ್ಲಿ ಗಾಢ ಗಾಢ ಫೋಮು ನೋಡಿ ಇನ್ ಸೆಕೆಂಡ್ಸ್.
ಹ್ಞೂ
ಈ ಕಡೆ ಬನ್ನಿ ಸರ್, ಈ ಕಡೆಯಿಂದ ತೋರ್ಸ್ಕೊಂಡ್ ಬನ್ನಿ ನಮ್ಮ ವೀಕ್ಷಕರಿಗೆ. ಇನ್ ಸೆಕೆಂಡ್ಸ್ ಸರ್. ಅವಾಗಲೇ ವಾಟರ್ ವಾಶ್ ಒಂದ್ ನಿಮಿಷ, ಫೋಮ್ ವಾಶ್ ಒಂದು ತರ್ಟಿ ಸೆಕೆಂಡ್ಸು, ಅದಾದ್ಮೇಲೆ ಒಂದು ತರ್ಟಿ ಸೆಕೆಂಡ್ಸ್ ಅಲ್ಲಿ ಈಸಿಯಾಗಿ ನೀವು ವಾಟರ್ ವಾಶ್ ವಾಟರ್ ವಾಶ್ ಮಾಡ್ಬಿಟ್ರೆ ನಿಮ್ ಗಾಡಿ ಕ್ಲೀನ್ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ
ಮನೇಲೇ ಮಾಡ್ಕೋಬೋದು ನಮ್ಮ ಮಷೀನಲ್ಲಿ.
ಓಕೆ.
ಕೇವಲ ಮೂರ್ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಷೀನು. ಇನ್ನೂ ಕ್ವಾಲಿಟಿ ಬೇಕು, ಇದು ಸಾಕಾಗಲ್ಲ, ಇನ್ನೂ ಪ್ರೆಷರ್ ಬೇಕು ಅಂದ್ರೆ ಅದು ಸಿಗುತ್ತೆ ನಮ್ಮ ಹತ್ರ. ಪ್ರೈಸ್ ಹೇಳಿದೀವಿ ಆಗ್ಲೇ ನಿಮ್ಗೆ. ಆ ಕ್ವಾಲಿಟಿ ಯಾವ್ದು ಬೇಕೋ ಆ ಥರ ತಗೋಬೋದು.
ಹ್ಞೂ
ನೋಡಿ ಹೆಂಗಾಗೋಯ್ತು, ಗಾಢ ಗಾಢ ಸೆಟ್ಲ್ ಆಗಕ್ ಬಿಟ್ಬಿಡಿ. ಅದೇ ಒಂದು ಎರಡು ನಿಮಿಷ ಬಿಟ್ರೆ ಅದೇ ಕೆಳಗಡೆ ಇಳಿಯುತ್ತೆ. ಆಮೇಲೆ ವಾಟರ್ ವಾಶ್ ಮಾಡ್ಬಿಟ್ರೆ ಆಗೋಯ್ತು. ಇಲ್ಲಿ ತರಿಯ ಫೋಮು ವಾಟರ್ ವಾಶ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ.
ಎಸ್. ಹ್ಞೂ ಹ್ಞೂ
ನಿಧಾನಕ್ಕೆ ಹಿಂಗೆ ಪುಷ್ ಮಾಡ್ಬಿಟ್ರೆ ಆಗೋಯ್ತು. ಮನೇಲೇ ಮಾಡ್ಕೋಬೋದು ದಿನ ಎರಡೇ ನಿಮಿಷ.
ಎರಡು ನಿಮಿಷದಲ್ಲಿ.
ನೀವು ವಾ ಈಗ ನೀವು ನಿಮ್ಮ ವಿಡಿಯೋ ಮಾಡ್ತಾ ಇರಲ್ಲ ಸರ್, ಎರಡು ನಿಮಿಷಕ್ಕಿಂತ ಜಾಸ್ತಿ ತಗೊಳ್ತಾ ಇದೆಯಾ ನೀವೇ ಹೇಳಿ.
ಹ್ಞೂ ಇಲ್ಲ, ಎರಡು ನಿಮಿಷದೊಳಗಡೆನೆ.
ಡೀಪ್ ವಾಶ್ ಮಾಡ್ತೀನಿ ಅಂದ್ರೂ ಐದೇ ನಿಮಿಷ. ಏನ್ ಹೇಳಿ, ಡೀಪಾಗಿ ವಾಶ್ ಮಾಡಿದ್ರು ಐದೇ ನಿಮಿಷ.
ಹ್ಞೂ
ನೋಡಿ ಹೆಂಗ್ ಬರ್ತಾರೆ ಸರ್ ಗಾಡಿ. ಆಗ್ಲೇ ವಾಶ್ ಮಾಡ್ತಾರೆ ಹೆಂಗ್ ತೋರಿಸಿ, ಇಲ್ಲಿ ಶೈನ್ ಹೆಂಗ್ ಬರ್ತಾರೆ ನೋಡಿ,
ಓಕೆ,
ಶೈನ್ ಹೆಂಗ್ ಬರ್ತಾರೆ ನೀವೇ ಹೇಳ್ಬೇಕು, ನಾನಲ್ಲ.
Super, ultimate.
ನಿಮ್ ಕ್ಯಾಮ್ರಾಮನ್ಗೆ ಹೆಂಗ್ ಅನಿಸ್ತಾ ಇದೆ?
ಅವ್ರಿಗೂ ಸೂಪರ್ ಅನಿಸ್ತದೆ.
ಆನಂದ ಅನ್ಸುತ್ತಾ?
ಓ ಆನಂದ, ಪರಮಾನಂದ, ಆರಾಮಾಗಿ.
ಆ ಹಿಂಗಿರ್ಬೇಕು. ಈ ಕಡೆ ಬನ್ನಿ ಸರ್, ಹೆಂಗ್ ಎಳಿತಾರೆ ತೋರಿಸಿ ನಮ್ ವೀಕ್ಷಕರಿಗೆ.
ಹಾಂ
ನೀಟಾಗಿ ಹಿಂಗೆ ಪುಷ್ ಮಾಡ್ಬಿಟ್ರೆ ಆಗೋಯ್ತು.
ಹ್ಞೂ
ಎಲ್ಲೆಲ್ಲಿಂದ ಇರುತ್ತೆ ಅದೆಲ್ಲ ತಳ್ಳಿಬಿಟ್ರೆ ಆಗೋಯ್ತು. ಎರಡು ನಿಮಿಷಕ್ಕಿಂತ ಬೇಕಾ?
ಓಕೆ, ಇಲ್ಲ ಸರ್.
ಆಯ್ತು, ಐದು ನಿಮಿಷ ತಗೊಳ್ಳಿ ಸರ್, ಏನಾಗುತ್ತೆ? ಐದು ನಿಮಿಷ ಟೈಮ್ ಇಲ್ವಾ ನಿಮ್ಮ ಬೈಕು ಕಾರ್ ವಾಶ್ ಮಾಡೋದಕ್ಕೆ?
ಹೌದು, ಅದೇ ಬೇರೆ ಕಡೆ ಹೋಗೋಕ್ಕೆ ಹೋಗೋಕ್ಕೆ ಒಂದು ಹತ್ತು ನಿಮಿಷ ಬೇಕು,
ಬೇಕು. ಅವ್ರ ಗಾಡಿ ರಶ್ ಇದೆ ಅಂತಾರೆ, ಕಾಯ್ಕೊಂಡು ನಿಂತ್ಕೋಬೇಕು.
ಕಾಯ್ಕೊಂಡು ನಿಂತ್ಕೋಬೇಕು.
ಅದೆಲ್ಲ ಬೇಕಾ? ಮನೇಲೆ ಮಾಡ್ಕೋಬೋದಾ?
ಆರಾಮಾಗಿ ಮನೆ ಹತ್ರನೇ ಹಾಕ್ಕೊಂಡು.
ಯಾವಾಗ ಅಂದ್ರೆ ಅವಾಗ ಮಾಡ್ಕೋಬೋದಾ?
ಹ್ಞೂ ಎಸ್,
ಕ್ಲೀನಾಗಿ ಮಾಡ್ಕೋಬೋದಾ? ಅವ್ರು ಮಾಡಿಲ್ಲ, ಸರಿಗ್ ಮಾಡಿಲ್ಲ ಅಂತ ಹೇಳೋ ಅವಶ್ಯಕತೆ ಇಲ್ವಾ?
ಏನಿಲ್ಲ, ಆರಾಮಾಗಿ.
ಹೆಂಗನ್ಸರೆ ಸರ್ ಇವಾಗ?
ಸೂಪರ್, ಆಸಮ್, ಮಾರ್ವಲಸ್.
ಸಾಕ ಡೆಮೋ? ನಮ್ ಜನಕ್ಕೆ ಸಂತೋಷ ಆಗಿರುತ್ತೆ ಅನ್ಸುತ್ತಾ?
ಸಾಕು ಸರ್, ಖಂಡಿತ ಸರ್, ಬೇಕು.
ಮಷಿನ್ ತಗೋಬೇಕು ಅಂತ ಅನ್ಸುತ್ತಾ?
ಹೌದು ಸರ್, ಅದು ಕಡಿಮೆ ಪ್ರೈಸಲ್ಲಿ.
ಕೆಳಗಡೆ ಬರ್ತಾರೆ, ಹಾ ಕೆಳಗಡೆ ಬರ್ತಾರೆ ನಂಬರ್ಗೆ ಈಗಲೇ ಕಾಲ್ ಮಾಡಿ ಮಾತಾಡಿ, ಡೀಟೇಲ್ಸ್ ಕೊಡ್ತಾರೆ, ಪೇಮೆಂಟ್ ಮಾಡಿ ಸೇಮ್ ಡೇನೆ ಡಿಸ್ಪ್ಯಾಚ್.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಸ್ಟೇಷನ್ ಅವ್ರಿಗೆ, ಬೆಂಗಳೂರವ್ರಿಗೆ ಒಂದು ರಿಕ್ವೆಸ್ಟ್ ಏನಂದ್ರೆ ಬಂದು ಎಲ್ಲಾ ಮಷಿನ್ದು ಡೆಮೋ ನೋಡಿ ದಯವಿಟ್ಟು ತಗೊಂಡೋಗ್ಬೇಕು ಅಂತ ನಮ್ಮ ರಿಕ್ವೆಸ್ಟ್. ಗಾಡಿ ತೊಳೆದಾದ್ಮೇಲೆ ಇದೇನಪ್ಪ ಇಲ್ಲೆಲ್ಲ ಸೋಪ್ ಆಗೋಯ್ತು ಅಂತ ತಲೆ ಕೆಡ್ಸ್ಕೊಬೇಡಿ, ಇದನ್ನು ಪುಷ್ ಮಾಡ್ಬಿಡೋದು.
ಹ್ಞೂ ಓಕೆ.
ನೋಡಿ ನಮ್ಮ ಮಷೀನಲ್ಲಿ ಆರಾಮಾಗಿ ಪುಷ್ ಮಾಡ್ಕೊಂಡು ಹೋಗ್ಬಿಡೋದು, ಫುಲ್ ಕ್ಲೀನು.
ಹ್ಞೂ ಫುಲ್ ಕ್ಲೀನು. ಹ್ಞೂ ಹ್ಞೂ
ಇದಕ್ಕಿಂತ ಇನ್ನೇನು ಬೇಕು ಸರ್? ನೋಡಿ ಮುಗ್ದೆ ಹೋಯ್ತಾ? ಇದಕ್ಕಿಂತ ಬೇಕಾ ನಿಮಗೆ? ಸ್ಪ್ರೆಡ್ಡು ಮಾಡ್ಕೋಬೋದು, ಹೆಂಗಂದ್ರೆ ಹಂಗೆ ಸ್ಪ್ರೆಡ್ ಮಾಡ್ಕೊಂಡು ಪುಷ್ ಮಾಡ್ಬಿಡ್ಬೋದು.
ಹ್ಞೂ.